Thank you, thank you, thank you, thank you.
Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಆಕ್ಚುಲಿ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಎಲ್ಲಿ ಹೋಗ್ತೀವಿ, ಏನ್ ಸ್ಪೆಷಲ್ ಇದೆ ಹೇಳೋದನ್ನ ಇವತ್ತಿನ ಬ್ಲಾಗ್ ಅಲ್ಲಿ ನೋಡ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ, ಚಲೋ. ಬೆಳಿಗ್ಗೆ ಈಗ ನೋಡಿ ನಾವು ಬೇಗ ಮನೆಯಿಂದ ಹೊರಟಿದ್ದೀವಿ. ಹಾಗೆ ಈಗ ಟೆಂಪಲ್ಗೆ ಬಂದಿದ್ದೀವಿ. ಇವತ್ತು ಏನು ಸ್ಪೆಷಲ್ಲು ಏನು ಹೇಳೋದನ್ನು ಲಾಸ್ಟಲ್ಲಿ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ತುಂಬ ಸ್ಪೆಷಲ್ ಡೇ, ಮತ್ತು ದೇವರ ಆಶೀರ್ವಾದ ಬೇಕಲ್ವ ಯಾವುದಾದ್ರೂ ಒಂದು ಒಳ್ಳೆ ದಿನ, ಒಂದು ಸ್ಪೆಷಲ್ ಡೇ ಅಂದಾಗ. ಅದಕ್ಕೋಸ್ಕರ ಈಗ ನಾವು ಬೆಳಗ್ಗೆ ಟೆಂಪಲ್ಗೆ ಫಸ್ಟ್ ವಿಸಿಟ್ ಮಾಡಿದ್ದೀವಿ. ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗೆ ಇಲ್ಲಿ ಪೂಜೆ ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಹೋಗ್ತಾ ಇದ್ದೀವಿ. ಈಗ ಟೆಂಪಲ್ನಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ.
Hello guys, my new vlog. Please to channel my Shakrapara.
ದಾರಿ ಮಧ್ಯೆ ಮಧ್ಯಕ್ಕೆ ಒಂದು ಸ್ವಲ್ಪ ಬ್ರೇಕ್ ಬೇಕಲ್ವಾ, ಸೊ ಅದಕ್ಕೋಸ್ಕರ ಈಗ ನಾವಿಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಈ ಕಡೆಗೆ ಎಳ್ನೀರು ಕುಡಿಯೋಣ ಅಂತ ನಿಂತ್ಕೊಂಡಿದ್ದೀವಿ. ಸೊ ಜರ್ನಿ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಸ್ವಲ್ಪ ಬ್ರೇಕ್ ತೊಗೊಂಡು ಈ ಥರ ಏನಾದರೂ ಮಾಡ್ತಾ ಹೋದರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನೀವೆಲ್ಲ ಹೇಗೆ ಮಧ್ಯೆ ಮಧ್ಯ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಲಾಂಗ್ ಜರ್ನಿ ಇದ್ದರೆ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆ ಎಳ್ನೀರೆಲ್ಲ ಕುಡ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ನಾವು ಹುಬ್ಳಿಯಲ್ಲಿ ಇನಾರ್ಬಿಟ್ ಮಾಲ್ಗೆ ಬಂದಿದ್ದೀವಿ. ಸೊ ಹೇಗಿದೆ ನೋಡ್ಕೊಂಡು ಬರೋಣವಾ.
ಹೋಗ್ಕೊಂಡು ನೋಡ್ದ, ನೀ ಬಾರಿ ಪ್ರೊಫೆಷ್ನಲ್ ಆರ್ಟಿಸ್ಟ್ ಅಲ್ಲೋ ಹೇಳ್ಕೊಂಡು ನಂಗೆ ಇಲ್ಲಿ ಬಾ ಒಂದ್ಸತಿ ಡ್ರಾಯಿಂಗ್ ಮಾಡ್ತಾ ಸ್ವಲ್ಪ ವಾವ್. ಫಿಶ್.
ಯಾವ ನಮ್ನಿ ಅದು
ಮಸ್ತ್ ಇದ್ದಲ್ಲ, ಭಾರಿ ಚಂದ ಮಾಡಿದ್ದದ.
ಸಿಕ್ಕಾಪಟ್ಟೆ ಮಸ್ತ್ ಮಾಡಿದ್ದು ಅದು.
ಕಡೆ ನೋಡಿ ಫ್ರೆಂಡ್ಸ್, ಇದು Christmas ಬಂದಿರೋದ್ರಿಂದ ಫುಲ್ ಎಲ್ಲ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. Christmas ಟ್ರೀ ಇದೆಲ್ಲ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸಾಫ್ಟ್ ಟಾಯ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿದ್ರೆ ನಮಗೆ ತಗೊಳ್ಬೇಕಂತ ಅನ್ಸುತ್ತೆ, ಅಷ್ಟು ಸಾಫ್ಟ್ ಆಗಿ ಕ್ಯೂಟ್ ಆಗಿದೆ.
ಬಾಯ್
ವಾವ್, ಎಷ್ಟು ಚೆನ್ನಾಗಿದೆ.
ಬಾಬಾ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನಂದೊಂದೇ ಚಾನಲ್ನಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಲಾಸ್ಟಲ್ಲೂ ಇವತ್ತು ಏನು ಸ್ಪೆಷಲ್ ಇದೆ ಹೇಳೋದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಫುಲ್ ನಾವು ಇಲ್ಲೆಲ್ಲ ಓಡಾಡ್ತಾ ಇದ್ದೀವಿ. ರಾಜು ಅವ್ರಿಗೆ ಒಂದು ಸ್ವಲ್ಪ ಬೇರೆ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಅವರು ಹೊರಗಡೆ ಹೋಗಿದ್ದಾರೆ, ನಮ್ಮನ್ನು ಇಲ್ಲಿ ಬಿಟ್ಬಿಟ್ಟು. ಅವರು ತುಂಬ ಓಡಾಡೋಕ್ಕೆ ಆಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅವರು ಒಂದು ಕಡೆ ಕೂತ್ಕೊಂಡಿದ್ದಾರೆ. ನಾನು ಮತ್ತು ಮಕ್ಕಳು ಸೇರಿ ಫುಲ್ ಮಾಲ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಕಡೆ ಅದು Christmas ಬಂತಲ್ವಾ, ಅದಕ್ಕೋಸ್ಕರ ಎಲ್ಲ ಕಡೆ ಒಂದು ಸ್ವಲ್ಪ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಈಗ ನೋಡಿ ಮಕ್ಕಳು ಕ್ರಾಸ್ ವರ್ಡ್ಗೆ ಹೋಗಿದ್ದಾರೆ. ಕ್ರಾಸ್ ವರ್ಡ್ಗೆ ಹೋದ್ರು ಅಂದರೆ ನನಗೆ ಅಷ್ಟೇ ಫ್ರೆಂಡ್ಸ್, ಯಾಕಂದರೆ ಅವರು ಅಲ್ಲಿ ಜಾಪನೀಸ್ ಬುಕ್ಸು ಇದೆಲ್ಲ ಸಿಗುತ್ತೆ, ಅವ್ರಿಗೆ ತುಂಬ ಕ್ರೇಜ್ ಅದು. ಸೊ ಈಗ ನೋಡಿ ಅಲ್ಲಿ ಬುಕ್ಸ್ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತು ಬಂತು ಇನ್ನು ಚಕ್ಕತ್ ನನಗೆ. ನೋಡಿ ಅಲ್ಲಿ.
ಫುಲ್ ಮೇಲ್ಗಡೆ ಫ್ಲೋರ್ನಲ್ಲಿ ಫುಡ್ ಕೋರ್ಟ್ ಇದೆ. ಅಲ್ಲಿ ಅವರು ಯಾವುದೋ ಮೋಮೋ ಟೇಸ್ಟ್ ಮಾಡಬೇಕು, ವಾವ್ ಮೋಮೋದಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದ್ರಂತೆ. ಸೊ ಅದಕ್ಕೋಸ್ಕರ ಅವರು ಮೋಮೋ ತೊಗೊಳೋದಕ್ಕೆ ಅಂತ ಬಂದಿದ್ದಾರೆ. ಜಸ್ಟ್ ಒಂದೊಂದು ಪ್ಲೇಟ್ ಮಾತ್ರ ತೊಗೊಳ್ತಾ ಇದ್ದೀವಿ, ಯಾಕೆಂದರೆ ಬೇರೆ ಕಡೆ ಕೂಡ ನಮಗೆ ಹೋಗ್ಲಿಕ್ಕಿದೆ. ನೋಡಿ, ವೆಜ್ ಪಹಾರಿ ಫ್ರೆಶ್ ಮೋಮೋ ಹೇಳಿದ್ದಾರೆ ಅವರು. ಹಾಗೆ ಸಬ್ವೇದಲ್ಲಿ ಸುಜಯ್ ವೆಜ್ ಡಿಲೈಟನ್ನು ತೊಗೊಂಡಿದ್ದಾನೆ. ಅವನಿಗೆ ಸಬ್ವೇದಲ್ಲಿ ಟ್ರೈ ಮಾಡಬೇಕಿತ್ತು, ಸೃಜನ್ಗೆ ಮೋಮೋ ಟ್ರೈ ಮಾಡಬೇಕಿತ್ತು. ಸೊ ಇಬ್ಬರು ಒಂದೊಂದನ್ನು ತೊಗೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಇದು ಸಬ್ವೇದಲ್ಲಿ ವೆಜ್ ಡಿಲೈಟ್ ಅಂದರೆ ನಮಗೆ ಟಾಪಿಂಗ್ಸ್ ಎಲ್ಲ ಯಾವುದು ಏನು ಅಂತ ನಾವೇ ಕಾಂಬಿನೇಷನ್ ಎಲ್ಲ ಹೇಳಬೇಕು. ಸೊ ಆ ಥರ ಅವರು ರೆಡಿ ಮಾಡಿಕೊಡ್ತಾರೆ. ಬಟ್ ಓಕೆ ಓಕೆ ಅಂತ ಏನು ಸ್ಪೆಷಲ್ ಅಂತ ಇರಲಿಲ್ಲ. ಇದು ಫ್ರೈಡ್ ಮೋಮೋ. ಆ್ಯಕ್ಚುಲಿ ನನಗೇನು ಅಷ್ಟು ಇಡ್ಸಿಲ್ಲ, ಬಟ್ ಯಾವಾಗಲೂ ಸೃಜನ್ಗೆ ಮೋಮೋ ತುಂಬ ಇಷ್ಟ. ಅವನು ಮೋಮೋ ಮಾಡು ಅಂತ ಹೇಳ್ತಾ ಇರ್ತಾನೆ ಮನೆಯಲ್ಲೂ ಅಷ್ಟೇ. ಆ್ಯಕ್ಚುಲಿ ನಾನು ಮನೆಯಲ್ಲೂ ಕೂಡ ಮೋಮೋ ಕೆಲವೊಂದು ಸರಿ ಮಾಡ್ತಾ ಇರ್ತೀನಿ. ನಿಮಗೂ ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನಿಮಗೋಸ್ಕರ ಒಂದು ಬೆಸ್ಟ್ ವೆಜ್ ಮೋಮೋ ರೆಸಿಪಿನ ತೋರಿಸ್ಕೊಡ್ತೀನಿ. ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನೆಕ್ಸ್ಟು ಇಲ್ಲಿಂದ ಕೂಡ ಪುನಃ ನಾವು ಬೇರೆ ಬೇರೆ ಕಡೆ ಎಲ್ಲ ಹೋಗಲಿಕ್ಕಿದೆ. ಎಲ್ಲಿ ಹೇಳೋದನ್ನು ನೋಡ್ತಾ ಹೋಗೋಣ. ಬಟ್ ಈಗ ಇಲ್ಲಿ ಒಂದ್ಸರಿ ಎಲ್ಲ ಬ್ಯಾಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ವಾ.
तो आज मैं यहाँ पे मेरे जीवन के अंदर पहले बार वाव मोमो के अंदर आया हूँ और आप देख सकते हो कि ये हमारा वेज पहाड़ी फीस्ट मोमो है, फ्राइड वाला, काफी अच्छा है।
ಸುಜಯ್ ಅಂತ ತಗೊಂಡ್ಯಾ?
So I got myself Veggie Delight from Subway, which is really good. I liked it. That was yummy.
ಈಗ ನೋಡಿ, ನೆಕ್ಸ್ಟ್ ಟೈಮ್ ಝೋನ್ಗೆ ಬಂದಿದ್ದಾರೆ. ಜಸ್ಟ್ ನೋಡ್ಕೊಂಡ್ ಬರ್ತೀವಿ ಹೇಗಿದೆ ಹೇಳ್ಕೊಂಡು.
ಸ್ಪೆಷಲ್.
ಸೃಜನ್ ಇಲ್ಲಿ ನೋಡು ಒಂದ್ಸಲ.
ಈಗ ನೋಡಿ ಮಾಲೆಲ್ಲ ತಿರುಗಾಡಿ ಮುಗೀತು. ಅಷ್ಟೊತ್ತಿಗೆ ರಾಜು ಕೆಲಸ ಕೂಡ ಮುಗ್ದಿತ್ತು, ಅವರು ಕೂಡ ಬಂದರು, ನಮ್ಮನ್ನು ಪಿಕಪ್ ಮಾಡಿದ್ರು. ಹಾಗೆ ನಾವು ನೆಕ್ಸ್ಟು ರಾಯಲ್ ರಿಟ್ಸ್ ರೆಸಾರ್ಟ್ಗೆ ಬಂದಿದ್ದೀವಿ ಫ್ರೆಂಡ್ಸ್, ಹುಬ್ಳಿಯಲ್ಲಿರೋಂಥದ್ದು. ಇದನ್ನು ಆ್ಯಕ್ಚುಲಿ ನಾನು ಸಪ್ರೇಟ್ ವೀಡಿಯೋನ ಮಾಡಿ ಹಾಕ್ತೀನಿ. ಫುಡ್ಡೆಲ್ಲ ಹೇಗಿತ್ತು, ರೆಸಾರ್ಟ್ ಹೇಗಿತ್ತು ಹೇಳೋದನ್ನು ನೀವು ಆ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಯಾಕಂದರೆ ವೀಡಿಯೋ ಲೆಂದಿ ಆಗಿಬಿಡತ್ತಲ್ವ ಒಂದೇ ಸಾರಿ ಹಾಕಿಬಿಟ್ರೆ ಅಂತ ಅಂದ್ಬಿಟ್ಟು. ಹಾಗೆ ನಾವು ಇದೆಲ್ಲ ಮುಗಿಸ್ಕೊಂಡು, ಅಂದರೆ ಲಂಚೆಲ್ಲ ಮುಗಿಸಿ ಉಳಿದಿರೋ ಕೆಲಸಗಳನ್ನು ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇವತ್ತು ಸುಜಯ್ದು birthday ಇದೆ. ಸೊ ಅದಕ್ಕೋಸ್ಕರ ನಾವು ಬರುವಾಗ ಕೇಕನ್ನು ತೊಗೊಂಡು ಬಂದ್ವಿ. ಬೆಳಗ್ಗೆ ನಾವು ಬೇಗ ಹೋಗಿದ್ವಿ ಅಲ್ವಾ.
Happy birthday
Birthday
To you.
to you. Happy birthday to you.
Happy birthday to
Happy birthday dear Sujay.
happy birthday.
Happy birthday to you.
ಸರಿ,
Day to
ಸರಿ, ನಾನು ತಿನ್ನಿಸ್ತೀನಿ. ಹಾಂ, ನೀ ತಿನ್ಸು. ಹಂಗೆ ಹಚ್ಚಲ್ಲ, ಬಾಯ್ ಬಾಯ್ ತಿನ್ನಿಸ್ಬೇಕು, ಮುಖ ತಿನ್ಸು.
Thank you. ನನ್ನ ಪ್ರೀತಿಯ ಮುದ್ದು ಅಣ್ಣನಿಗೆ ಇಲ್ಲಿ ಬಂದು ನಿಂತ್ಕ. ಒಬ್ಬ ಅಣ್ಣ ಇರುವುದು ಪುಣ್ಯ, ಆದರೆ ನಿನ್ನಂತ ಅಣ್ಣ ಇರುವುದು 7 ಜನ್ಮದ ಪುಣ್ಯ.
ಅರೆ ರೇ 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 ರೇ.
ನಾನು ಎಲ್ಲರೂ ವಿನ್ ಆದರೆ ನಿನ್ಗಿಂತ ಖುಷಿ, ನನ್ಗಿಂತ ಖುಷಿ ನೀನೇ ಪಡ್ತೀನಿ.
ಇನ್ನು ಅಂತ ಅಣ್ಣ ಎಲ್ಲರಿಗೂ ಸಿಗ್ತಿದೆ. ಸೊ ಹ್ಯಾಪಿ birthday. ಈ ದಿನ ನಿಂತು ಎಂಜಾಯ್ ಮಾಡು. ಪ್ರೀ ಬೋರ್ಡ್ಸ್ ಹಾಗೂ ಬೋರ್ಡ್ಸ್ಗೆ ಗುಡ್ ಲಕ್. ನೀನು 95% ಅಬೋ ಸ್ಟೂಡೆಂಟ್ ಹೇಳಿ ನನಗೆ ಗೊತ್ತಿತ್ತು. Once again happy birthday to my lovely brother. Happy birthday.
ಅಲ್ಲೇ.
ಇಲ್ಲ ಇಲ್ಲ, ಭಾರಿ ಚಂದ ಉಂಟು.
Very nice, very nice.
Thank you, thank you.
ಓರಡು ಬಡ ಓದಿರು ಕಂಪ್ಯೂಟರ್
ಓದ್ತಿ ಓದ್ತಿ.
Happy birthday.
Thank you so much. ಇಲ್ಲ.
ಅಭ್ಯಾಸ ಮಾಡು, 95% ಮಾಡು.
Happy birthday, happy birthday.
Thank you, thank you, thank you, thank you.
ಹಾಗೆ ಸುಜಯ್ birthday ಹಿಂದಿನ ದಿನ ನಮ್ಮ ವೆಡ್ಡಿಂಗ್ Anniversary ಕೂಡ ಇತ್ತು, December 9th. December 10th Sujay birthday. So ಆಯಿ ಅವತ್ತು ಗಿಫ್ಟ್ ಎಲ್ಲ ಕೊಟ್ಟರು. ಹಾಗೆ ನಾವು ಆಯಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದೀವಿ. ನಾವು ಸಿಂಪಲಾಗಿ ಯಾವುದೂ ಏನು ಅಷ್ಟೆಲ್ಲ ಗ್ರ್ಯಾಂಡಾಗೆಲ್ಲ ಏನೂ ಆಚರಿಸಿಲ್ಲ, ಬಟ್ ಸಿಂಪಲ್ಲಾಗಿ ನಮಗೆ ಮನಸ್ಸಿಗೆ ಖುಷಿ ಆಗೋ ಥರ ನಾವು ಆಚರಿಸಿದ್ದೀವಿ.
ಒಳ್ಳೆ ವಿದ್ಯಾ, ಬುದ್ಧಿ, ಆಯುಷ್, ಆರೋಗ್ಯ ಎಲ್ಲ ಕೊಡ್ಲಿ.
ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಸುಜಯ್ birthday vlog ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.